ನಮಸ್ಕಾರ. ಇವತ್ತು ನಾವು ಅಡ್ಮಿರಲ್ ವಿಲಿಯಂ ಎಚ್ ಮೆಕ್ರಾವೆನ್ ಅವರ ನಿಮ್ಮ ಹಾಸಿಗೆ ಸರಿಪಡಿಸಿ, ಅಂದ್ರೆ ಮೇಕ್ your bed ಪುಸ್ತಕ ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹೌದು, ಇದರಲ್ಲಿ ಅವರು ನೇವಿ ಸೀಲ್ ಟ್ರೈನಿಂಗಲ್ಲಿ ಕಲಿತ ಪಾಠಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ತುಂಬಾ ಸಿಂಪಲ್, ಆದರೆ ಆಳವಾದ ವಿಷಯಗಳು.
ಹೌದು, ಕೇವಲ ಒಂದಲ್ಲ, ಹಲವಾರು ಪಾಠಗಳ ಒಳನೋಟಗಳನ್ನ ಅರ್ಥ ಮಾಡ್ಕೊಳ್ಳೋಣ ಅಂತ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ.
ಕರೆಕ್ಟ್. ಇದೊಂದು ಸಣ್ಣ ಪುಸ್ತಕ, ಬಹುಶಃ ಒಂದು ನೂರ ನಲವತ್ನಾಲ್ಕು ಪುಟ ಅಷ್ಟೇ. ಆದರೆ ಇದರಲ್ಲಿ ಹತ್ತು ಪವರ್ಫುಲ್ ಲೆಸನ್ಸ್ ಇದೆ.
ಅದರಲ್ಲಿ ಮೊದಲನೇದು, ಆ ಟೈಟಲ್ ಹೇಳೋ ಹಾಗೆ ನಿಮ್ಮ ಹಾಸಿಗೆ ಸರಿಪಡಿಸಿ ಅನ್ನೋದು. ಕೇಳೋಕೆ ತುಂಬಾ ಚಿಕ್ಕ ವಿಷಯ ಅಲ್ವಾ?
ಹ್ಮ್ ನಿಜ. ಅದೇ ಅದರ ಹಿಂದಿರೋ ತತ್ವ, ಅದು ಅದು ಮುಖ್ಯ.
ಸರಿ, ಹಾಗಾದ್ರೆ ಅದರಿಂದಲೇ ಶುರು ಮಾಡೋಣ. ದಿನ ಬೆಳಗ್ಗೆ ಎದ್ದು ಬೆಡ್ ಸರಿ ಮಾಡೋದು, ಅದು ಹೇಗೆ ಒಂದು ಶಿಸ್ತಿನ ಯುನೋ ಬುನಾದಿ ಆಗುತ್ತೆ? ಇದ್ರಿಂದ ಏನು ದೊಡ್ಡ ಪರಿಣಾಮ?
ಇಲ್ಲಿ ಸ್ವಾರಸ್ಯ ಏನಂದ್ರೆ, ಮೆಕ್ರಾವೆನ್ ಹೇಳ್ತಾರೆ, ಇದು ದಿನದ ಮೊದಲ ಕೆಲ್ಸನ ಸಕ್ಸಸ್ಫುಲ್ ಆಗಿ ಮುಗಿಸಿದ ಫೀಲಿಂಗ್ ಕೊಡುತ್ತೆ.
ಓ ಹೌದು ಹೌದು, ಒಂದು ಸಣ್ಣ ಗೆಲುವಿನ ತರಹ.
ಎಕ್ಸಾಕ್ಟ್ಲಿ. ಆ ಒಂದು ಸಣ್ಣ ಗೆಲುವಿದೆಯಲ್ಲ, ಅದು ಮುಂದಿನ ಕೆಲಸಗಳಿಗೆ ಒಂದು ಥರದ ಮೋಟಿವೇಶನ್ ಕೊಡುತ್ತೆ, ಒಂದು ಶಿಸ್ತು ಬೆಳೆಯುತ್ತೆ.
ಹೇಗೆ?
ಅಂದ್ರೆ ಈ ಸಣ್ಣ ಕೆಲ್ಸನೇ ಸರಿ ಮಾಡೋಕ್ಕಾಗಿಲ್ಲ ಅಂದ್ರೆ ದೊಡ್ಡ ವಿಷಯಗಳನ್ನ ಹೇಗೆ ನಿಭಾಯಿಸ್ತೀವಿ ಅನ್ನೋ ಪ್ರಶ್ನೆನ.
ಪರ್ಫೆಕ್ಟ್, ಅದೇ ಪಾಯಿಂಟ್. ಇದು ಡಿಸಿಪ್ಲಿನ್ಗೆ ಮೊದಲನೇ ಹೆಜ್ಜೆ ಅಂತ ಅವರ ನಂಬಿಕೆ.
ಹ್ಮ್ ಅದು ಸರಿ. ಆದರೆ ಲೈಫಲ್ಲಿ ಬರೋ ಚಾಲೆಂಜಸ್ಸು ಬರೀ ನಮ್ಮ ಸ್ವಂತ ಶಿಸ್ತಿಂದ ಮಾತ್ರ ಸಾಲ್ವ್ ಮಾಡೋಕ್ಕಾಗುತ್ತಾ? ಕೋಆಪರೇಷನ್ ಬಗ್ಗೆನೂ ಇದರಲ್ಲಿ ಏನಾದರೂ ಇದೆಯಾ?
ಖಂಡಿತ ಇದೆ. ಎರಡನೇ ಪಾಠವೇ ಅದು. ನಿಮ್ಗೆ ದೋಣಿ ನಡ್ಸೋಕೆ ಸಹಾಯ ಮಾಡೋರನ್ನ ಹುಡುಕೊಳ್ಳಿ ಅಂತ.
Find someone to help you paddle. Hmm
ಹೌದು, ಅವರು ಸೀಲ್ ಟ್ರೈನಿಂಗ್ನಲ್ಲಿ ಆ ರಬ್ಬರ್ ದೋಣಿಗಳನ್ನ ಕಷ್ಟದ ಅಲೆಗಳಲ್ಲಿ ತಳ್ಳೋವಾಗ ಒಬ್ರಿಂದ ಆಗಲ್ಲ ಅಂತ ಉದಾಹರಣೆ ಕೊಡ್ತಾರೆ.
ಹೌದಲ್ಲ, ಒಬ್ಬಂಟಿಯಾಗಿ ಕಷ್ಟ ಆಗತ್ತೆ.
ನಿಜ. ಜೀವನ ಅನ್ನೋ ಸಮುದ್ರ ದಾಟೋಕೆ, ಅಂದ್ರೆ ಸವಾಲುಗಳನ್ನ ಎದುರಿಸೋಕೆ ಫ್ರೆಂಡ್ಸ್, ಫ್ಯಾಮಿಲಿ, ಕೊಲೀಗ್ಸ್ ಇವರೆಂದರ ಸಪೋರ್ಟ್ ಬೇಕೇ ಬೇಕು. ಹೆಲ್ಪ್ ಕೇಳೋದು ವೀಕ್ನೆಸ್ ಅಲ್ಲ, ಅದು ಸ್ಟ್ರೆಂತ್ ಅಂತ ಇದು ಹೇಳುತ್ತೆ. ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಸರಿ, ಶಿಸ್ತು ಇದೆ, ಟೀಮ್ ಸಪೋರ್ಟ್ ಇದೆ, ಆದ್ರೂ ಫೇಲ್ಯೂರ್, ಕಷ್ಟಗಳು ಬರೋದು ಸಹಜ ಅಲ್ವಾ? ಅದನ್ನ ಹೇಗೆ ಎದುರಿಸೋದು?
ಅದಕ್ಕೂ ಒಂದು ಪಾಠ ಇದೆ, ಸರ್ಕಸ್ನಿಂದ ಹೆದರಬೇಡಿ ಅಂತ.
ಸರ್ಕಸ್ ಅಂದ್ರೆ?
ಅಂದ್ರೆ ಅದು ಟ್ರೈನಿಂಗ್ನಲ್ಲಿ ಫೇಲ್ ಆದೋರ್ಗೆ ಕೊಡ್ತಿದ್ದ ಎಕ್ಸ್ಟ್ರಾ ಕಠಿಣ ವ್ಯಾಯಾಮಗಳನ್ನ ಸರ್ಕಸ್ ಅಂತ ಕರೀತಿದ್ರಂತೆ.
ಓ ಓಕೆ, ಪನಿಷ್ಮೆಂಟ್ ತರಹ.
ಹೌದು. ಸೊ ಮೆಕ್ರಾವೆನ್ ಏನ್ ಹೇಳ್ತಾರೆ ಅಂದ್ರೆ, ಸೋಲು ಜೀವನದ ಒಂದು ಭಾಗ, ಅದಕ್ಕೆ ಹೆದರಿ ಪ್ರಯತ್ನನೇ ನಿಲ್ಲಿಸಬಾರದು, ಅದರಿಂದ ಕಲಿಬೇಕು.
ಹ್ಮ್ ಕೆಲವೊಮ್ಮೆ ಲೈಫ್ ತುಂಬಾ ಅನ್ಫೇರ್ ಅನ್ಸುತ್ತಲ್ಲ, ಅದಕ್ಕೇನಾದ್ರೂ ಹೇಳಿದಾರಾ?
ಹೇಳಿದ್ದಾರೆ. ಶುಗರ್ ಕುಕಿ ಅನ್ನೋ ಒಂದು ಶಿಕ್ಷೆ ಇತ್ತಂತೆ, ಮರಳಲ್ಲಿ ಹೊರಳಾಡಿ ಒದ್ದೆ ಆಗೋದು ಅಂತ.
ಅಯ್ಯೋ.
ಕೆಲವೊಮ್ಮೆ ಜೀವನ ಹೀಗೆ ಅನ್ಯಾಯ ಅನ್ಸುತ್ತೆ, ಆದ್ರೂ ಮುಂದೆ ಹೋಗ್ಲೇಬೇಕು. ಈ ಸೋಲುಗಳೇ ನಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ.
ನಿಜ.
ಸೋಲನ್ನ ಫೇಸ್ ಮಾಡೋ ಜೊತೆಗೆ ಆ ಕಷ್ಟದ ಟೈಮ್ನಲ್ಲಿ ಮೈಂಡ್ ಸ್ಟ್ರಾಂಗ್ ಇಟ್ಕೊಳ್ಳೋದು ಹೇಗೆ, ಧೈರ್ಯವಾಗಿರೋದು ಹೇಗೆ?
ಅದಕ್ಕೆ ಇನ್ನೊಂದು ಅದ್ಭುತ ಪಾಠ, ನೀವು ಕತ್ತಿನವರೆಗೆ ಕೆಸರಿನಲ್ಲಿರುವಾಗ ಹಾಡಲು ಶುರು ಮಾಡಿ ಅಂತ.
ಹಾಡೋದಾ? ಕೆಸರಲ್ಲಿ?
ಹೌದು. ಒಂದು ಸಲ ತುಂಬಾ ಕಷ್ಟದ ಚಳಿಯ ರಾತ್ರಿ ಟ್ರೈನಿಂಗ್ನಲ್ಲಿ ಒಬ್ಬ ಸೈನಿಕ ಸುಮ್ನೆ ಹಾಡೋಕ್ ಶುರು ಮಾಡಿದ್ನಂತೆ.
ಆ.
ಆ ಹಾಡು ಎಲ್ಲರಲ್ಲೂ ಒಂದು ಹೊಸ ಹುರುಪು ತುಂಬಿತಂತೆ.
ಹ್ಮ್.
ಅಂದ್ರೆ ಎಷ್ಟೇ ಕೆಟ್ಟ ಪರಿಸ್ಥಿತಿ ಇರ್ಲಿ, ಒಬ್ಬ ವ್ಯಕ್ತಿಯ ಪಾಸಿಟಿವಿಟಿ, ಒಬ್ಬನ ಧೈರ್ಯ ಇಡೀ ಗ್ರೂಪ್ಗೆ ಒಂದು ಭರವಸೆ ಕೊಡಬಹುದು.
ವಾವ್, ಇದು ನಿಜವಾಗ್ಲೂ ಪವರ್ಫುಲ್ ಐಡಿಯಾ. ಆ ಒಬ್ಬ ವ್ಯಕ್ತಿ ನಾವಾಗ್ಬೇಕು ಅಂತ?
ಖಂಡಿತ. ಅಂಥ ವ್ಯಕ್ತಿ ಆಗೋಕೆ ಪ್ರಯತ್ನ ಪಡಬೇಕು ಅನ್ನೋದು ಸಂದೇಶ.
ಹಾಗಾದ್ರೆ ನಾವು ಈ ಚರ್ಚೆಯಿಂದ ಏನ್ ಕಲಿತ್ವಿ ಅಂದ್ರೆ, ಬೆಡ್ ಸರಿ ಮಾಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಶಿಸ್ತು, ಟೀಮ್ ವರ್ಕ್, ಫೇಲ್ಯೂರ್ ಫೇಸ್ ಮಾಡೋ ಧೈರ್ಯ, ಕಷ್ಟದಲ್ಲಿಯೂ ಪಾಸಿಟಿವ್ ಆಗಿರೋದು, ಇವೆಲ್ಲ ಲೈಫ್ಗೆ ಬೇಕಾದ ಪಾಠಗಳು.
ಖಚಿತವಾಗಿ. ಈ ಪುಸ್ತಕ ಸೈಜ್ನಲ್ಲಿ ಚಿಕ್ಕದಾದರೂ ಇದರೊಳಗಿನ ಪಾಠಗಳು ತುಂಬಾ ದೊಡ್ಡವು, ಲೈಫ್ ಲಾಂಗ್ ಉಳಿಯುವಂಥವು.
ಮತ್ತೆ ಮೆಕ್ರಾವೆನ್ ಅವರ ಸ್ಟೈಲ್ ಕೂಡ, ಅದು ತುಂಬಾ ನೇರವಾಗಿದೆ ಅಲ್ವಾ? ಅಡ್ವೈಸ್ ಮಾಡೋ ಥರ ಇಲ್ಲ, ಅವರ ಎಕ್ಸ್ಪೀರಿಯನ್ಸ್ ಹೇಳ್ತಾರಷ್ಟೇ.
ಹೌದು, ಅದಕ್ಕೆ ಇದು ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಇದು ಬರೀ ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ಆಗಿ ಅಪ್ಲೈ ಮಾಡ್ಬೋದಾದ ಸಲಹೆಗಳು.
ಸೊ ಒಂದು ಸಣ್ಣ ಶಿಸ್ತಿನ ಕೆಲಸದಿಂದ ದಿನ ಶುರು ಮಾಡಿದ್ರೆ ನಮ್ಮ ಜೀವನದ ಬೇರೆ ಯಾವ ಸಣ್ಣ ಸಣ್ಣ ಬದಲಾವಣೆಗಳು ದೊಡ್ಡ ಗುರಿಗಳನ್ನ ಮುಟ್ಟೋಕೆ ಹೆಲ್ಪ್ ಮಾಡ್ಬೋದು ಅಲ್ವಾ?
ಹ್ಮ್ ಇದೊಂದು ಒಳ್ಳೆ ಪ್ರಶ್ನೆ ಯೋಚನೆ ಮಾಡಕ್ಕೆ.
ಖಂಡಿತ.